ಬಿ.ಸಿ.ರೋಡ್ ಸೇರಿದಂತೆ ಬಂಟ್ವಾಳ ನಗರ ವ್ಯಾಪ್ತಿಯಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚುತ್ತಿದ್ದು, ಇಂತಹ ಪ್ರಕರಣಗಳನ್ನು ಬೆಳೆಸುವುದಕ್ಕೆ ಪ್ರಮುಖ ಅಸ್ತ್ರವೆನಿಸಿಕೊಂಡಿರುವ ನಗರ ವ್ಯಾಪ್ತಿಯ ವಿವಿಧೆಡೆ ಅಳವಡಿಸಿರುವ ಸಿಸಿಟಿವಿ ಕ್ಯಾಮೆರಾಗಳೇ ಕಾರ್ಯನಿರ್ವಹಿಸುತ್ತಿಲ್ಲ ಎಂಬ ಸತ್ಯ ಹೊರಬಿದ್ದಿದೆ. ಬಿ.ಸಿ.ರೋಡ್ ಪರಿಸರದಲ್ಲಿ ದ್ವಿಚಕ್ರ ವಾಹನಗಳ, ಆಟೋ ರಿಕ್ಷಾಗಳು ಕಳ್ಳತನವಾಗಿರುವ ಕುರಿತು ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತಿದೆ. ಇಂತಹ ಕೃತ್ಯ ನಡೆಸುತ್ತಿರುವವರ ಕಳ್ಳರ ಪತ್ತೆಗೆ ಸಿಸಿ ಕ್ಯಾಮೆರಾಗಳೇ ಪ್ರಮುಖವಾಗಿವೆ. ಜೊತೆಗೆ ಈ ಇತರ ಅಪರಾಧ ಕೃತ್ಯಗಳ ನಿಯಂತ್ರಣಕ್ಕೂ ಸಿಸಿ ಕ್ಯಾಮೆರಾ ವ್ಯವಸ್ಥೆ ಅತಿ ಅಗತ್ಯವಾಗಿದೆ. ಆದರೆ ಇವುಗಳು ಕೆಟ್ಟುಹೋಗಿ ಬಹಳ ಸಮಯ ಕಳೆದರೂ ದುರಸ್ತಿಯಾಗದಿರುವುದು ಕಳ್ಳರಿಗೂ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸಿದಂತಾಗಿದೆ. ಬಿ.ಸಿ.ರೋಡ್ ಬಸ್ ನಿಲ್ದಾಣದ ಬಳಿ, ನಾರಾಯಣಗುರು ಸರ್ಕಲ್, ಕೈಕಂಬ ಜಂಕ್ಷನ್, ಕೈಕಂಬ ಬಳಿಯ ಪರ್ಲಿಯ, ತುಂಬೆ, ರಾಮಲ್ಕಟ್ಟೆ ಮೊದಲಾದ ಜಂಕ್ಷನ್ಗಳಲ್ಲಿ ಕ್ಯಾಮೆರಾ ಅಳವಡಿಸಿದ್ದು, ಒಂದೊಂದು ಕಡೆ 3-4 ಕ್ಯಾಮೆರಾಗಳಿವೆ. ಆದರೆ ಕಳೆದ ಕೆಲವು ಸಮಯಗಳಿಂದ ಸಿಡಿಲು ಬಡಿದ ಪರಿಣಾಮ ಎಲ್ಲ ಕ್ಯಾಮೆರಾಗಳು ಸ್ತಬ್ಧವಾಗಿವೆ.